ಸರ್, ಇನ್ನೊಂದು ಕ್ವಶನ್.
ಹ್ಞೂ
ಸುದೀಪ್ ಸರ್ ಈ ಸೀಸನ್ನೇ ಲಾಸ್ಟ್ ಅಂತ ಹೇಳ್ತಾ ಇದ್ದಾರೆ, ನೆಕ್ಸ್ಟ್ ಸೀಸನ್ ನಾವು ಹೋಸ್ಟ್ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ
ಈ ಪ್ಲೇಸಿಗೆ ನಮ್ಮ ಕನ್ನಡ ಇಂಡಸ್ಟ್ರಿಲಿ ಯಾರು ಬಂದರೆ ಚೆನ್ನಾಗಿರುತ್ತೆ? ಬಂದರೆ ಈ ಸುದೀಪ್ ಅಣ್ಣ ಥರನೇ ನಮ್ಮ ಆಡಿಯನ್ಸ್ನ ಹಿಡಿದಲ್ಲಿ ಇಟ್ಕೊಳ್ತಾರ? ಯಾಕಂದ್ರೆ ಇದೇ ಥರ ಶೋ ಸಕ್ಸಸ್ ಆಗ್ಬೋದು ಹನ್ನೊಂದು ಸೀಸನ್ ಥರನೇ ಅನ್ನೋದೊಂದು
ಅಣ್ಣ, ನಾನು ನಮ್ಮ ಸೀಸನ್ನು ನೋಡಿದೆ, ಸುದೀಪ್ ಅಣ್ಣ ಇಲ್ದಿದ್ದು ಬಿಗ್ ಬಾಸ್ ಬಿಗ್ ಬಾಸ್ ಅಲ್ಲ. ಅದಾದಮೇಲೆ ಯಾರಾದರೂ ಹೋಸ್ಟ್ ಮಾಡಲಿ, ಅದು ಅವ್ರ ವೈಯಕ್ತಿಕ. ಬಟ್ ನಾನೇನು ಹೇಳ್ತೀನಿ ಅಂದರೆ, ಸುದೀಪ್ ಅಣ್ಣ ಮಾತಲ್ಲಿ ಒಂದು ತೂಕ ಇದೆ. ಆ ಮಾತಿನಲ್ಲಿ ಒಂದು ಮಾತಲ್ಲಿ ಹತ್ತು ಅರ್ಥ ಬರುತ್ತೆ. ನಾನು ಒಂದ್ಸಲಿ ನೊಂದು ಏನೋ ಮಾತಾಡಿರ್ತೀನಿ, ಅವರು ಹೇಳ್ತಾರೆ, ವರ್ತೂರವ್ರೆ, ನೀವು ಹೊರಗಡೆ ಬಂದಾಗ ನಿಮ್ಮ ಜನ ನೀವು ನೋಡ್ರೆ ಸಮುದ್ರ ಅಂತ. ಅದು ಇವತ್ತು ನಾನು ಅದು ನೆನೆಸ್ಕೊತೀನಿ ಅಣ್ಣ. ಇವತ್ತು ನಾನು ಕೆಲವು ಪ್ರೋಗ್ರಾಮ್ಗಳಿಗೆ ಹೋದಾಗ ಜನ ಸಾಗರ ನಾನು ನೋಡೋದು. ಒಂದು ಫಂಕ್ಷನ್ಗೆ ಹೋಗ್ತೀನಿ ಅಣ್ಣ ನಾನು ಹಾವೇರಿ ಹತ್ರ, ಹಾವೇರಿ ಮತ್ತು ಹುಬ್ಳಿ ಸೆಂಟ್ರಲ್ಲಿ. ಯಾವಾಗಲೂ ಅಲ್ಲಿ ಫಂಕ್ಷನ್ಗೆ ಎರಡು ಮೂರು ಸಾವಿರ ಜನ ಸೇರೋದಂದರೆ ಹೆಚ್ಚು. ಒಂದು ಅಂದಾಜು ಎಷ್ಟು ಜನ ಸೇರಿರ್ಬೋದು ಫಂಕ್ಷನ್ಗೆ ಹೋದಾಗ?
ಅಷ್ಟು ಐಡಿಯಾ ಇಲ್ಲ ಸರ್.
ಇಪ್ಪತ್ತೈದು ಸಾವಿರ ಜನ. ಮತ್ತು ನನ್ನ ಹಿಂದೆ ಗಾಡಿ ಮತ್ತು ಕಾರ್ಗಳಲ್ಲಿ ರ್ಯಾಲಿ ಮಾಡಿರೋದು ಐದು ಸಾವಿರ ಗಾಡಿ. ಆ ಪ್ರೋಗ್ರಾಮ್ ಮಾಡಿರೋರೆ ತಲೆ ತಿರುಗಿ ಆತನಿಗೆ ಒಂಥರ ಏನಾಗುತ್ತೆ, ಸಡನ್ನಾಗಿ ಒಂಥರ ನಾವು ಏನಾದರೂ ನಾವು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚಾಗಿ ಆದಾಗ ಖುಷಿಗೆ ಒಂಥರ ಇದಾಗ್ಬಿಡುತ್ತಲ್ಲ. ಹಾಸ್ಪಿಟ್ಲ್ ಅಲ್ಲ ಅಡ್ಮಿಟ್ ಆದರು ಅವರು. ಅಲ್ಲ, ಇದಕ್ಕೇನು ಹೇಳ್ತೀನಿ ಅಂತಂದರೆ, ನಾವು ಎಷ್ಟು ಕೊಟ್ಟಿಕ್ಕಿದ್ದೀರಿ ಅಂತ ನಾವು ಅನ್ಕೊಬೇಕು. ಒಂದು ಎಮ್ ಎಲ್ ಎನೋ ಇಲ್ಲ ಒಂದು ಫಿಲಿಮ್ ಸ್ಟಾರ ಹೋದಾಗ ಸೇರ್ತಕ್ಕಂಥ ಜನ ಅದು ಬೇರೆ. ಮಾಲೂರಲ್ಲಿ ಜನ ಸೇರಿದ್ರಣ್ಣ, ಒಂದು ಇಪ್ಪತ್ತೈದು ಕೆ ಜಿ ಒಂದು ಗಿಫ್ಟ್ ಕೊಡ್ತಾರೆ ನನಗೆ. ಅಣ್ಣ, ನೀವು ನಂಬಲ್ಲ, ಆ ವಿಡಿಯೋ ಬೇಕಾಗಿದ್ರೆ ನೋಡ್ರಿ ನೀವು.
ಎಲ್ಲ ಇದೆ ನೋಡಿದ್ವಿ.
ಅಲ್ಲಿ ನಾನು ಒಂದೇ ಕೈಯಲ್ಲಿ ಎತ್ಬಿಟ್ಟಿದ್ದೀನಿ ಅದನ್ನು. ಅದು ಯಾವ ಇದರಲ್ಲಿ ಎತ್ತದನ್ನ ನನಗೆ ಗೊತ್ತಿಲ್ಲ. ಆಮೇಲೆ ಕೆಳಗಡೆ ಎತ್ತು ಹುಡುಗರು ಕೊಟ್ಟರೆ ಮೂರು ಜನ ಹಿಡ್ಕೊಳ್ತವ್ರೆ ಅದನ್ನು. ದೇವ್ರಣೆ ಅಂದರೆ ಜನ ಇರ್ತಕ್ಕಂಥ ಜನ ಕೊಡ್ತಕ್ಕಂಥ ಪ್ರೀತಿ ಸ್ಟ್ರೆಂತು ಯಾರಿಂದನೂ ಮಾಡೋಕ್ಕಾಗಲ್ಲ ಅದು. ಇವತ್ತು ನಾನು ಏನಾದರೂ ಮಾತಾಡ್ತೀನಿ ಅಷ್ಟು ಕಾನ್ಫಿಡೆಂಟಾಗಿ, ಇಷ್ಟು ಕ್ವಶನ್ ಮಾಡ್ತೀನಿ ಅಂತಂದರೆ ಜನದ ಪ್ರೀತಿ, ಭಗವಂತನ ಆಶೀರ್ವಾದ, ನಮ್ಮ ತಾಯಿ ಆಶೀರ್ವಾದ. ಯಾಕೆ ನಾನು ಹೇಳ್ತೀನಿ, ತಪ್ಪು ಮಾಡಿರೋನಿಗೆ ನೂರೊಂದು ಭಯ ಇರ್ತದೆ, ತಪ್ಪು ಮಾಡದಿರೋನ್ಗೆ ಯಾವ ಭಯ? ನಾನು ಇವತ್ತು ನಾನು ಹೇಳ್ತೀನಿ ನೋಡ್ರಿ, ನನ್ನ ಜೊತೆ ಬೌನ್ಸರಾಗಿ ಬರೋಕ್ಕೆ ಎಷ್ಟೋ ಜನ ಕಾಯ್ತವ್ರೆ, ನನ್ನ ಜೊತೆನೇ ಇರ್ಬೇಕನ್ನೋರು ನೂರು ಜನ ಅವ್ರೆ. ಅಷ್ಟು ಜನನ ಸಾಕೋ ಕೆಪಾಸಿಟಿ ಕೂಡ ಭಗವಂತ ನನ್ಗೆ ಕೊಟ್ಟವನೆ. ನನಗೇನು ಅನ್ಸುತ್ತೆ ಅಂದರೆ, ಅವರೆಲ್ಲ ಬಂದವಾಗ ನಾವು ಜನದಿಂದ ದೂರ ಆಗ್ಬಿಡ್ತೀರಿ ಅನಿಸುತ್ತೆ. ಯಾಕಂತಂದರೆ ಒಂದು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ದಂಗೆ ಆಗುತ್ತೆ. ಇವತ್ತು ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಕೇಳ್ತಾರೆ, ಅಣ್ಣ ಬೌನ್ಸರ್ಸು ಇವರು ಅಂದ್ಬಿಟ್ಟು. ಯಾರು ಬೇಡಪ್ಪ, ನೀವೇ ಮೇಂಟೈನ್ ಮಾಡಿರಿ ಸಾಕು ಅಂತ ನಾನು ಕೇಳೋದು.